ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೋ ಓದ್ತಾ ಇದ್ದೆ, ಮುಂದುವರಿಸ್ತೇನೆ. ಕರ್ವಾಲೋ ನಮ್ಮ ಜಿಲ್ಲೆಯ ಭೂಪಟ ತರಿಸಿಕೊಂಡು ನಾರ್ವೆ ಬಳಿಯ ಕಾಡಿನ ವಿಸ್ತೀರ್ಣ, ಉದ್ದ, ಅಗಲ, ಅದು ಹಬ್ಬಿರುವ ರೀತಿ ಇವುಗಳನ್ನೆಲ್ಲ ವಿವರವಾಗಿ ಅಭ್ಯಾಸ ಮಾಡುತ್ತಿದ್ದರು. ಅದು ಶಿರಾಡಿ ಘಾಟಿಯಿಂದ ಹಿಡಿದು ಚಾರ್ಮುಡಿ ಘಾಟಿಯವರೆಗೂ ಇತ್ತು. ಅದರ ಅರ್ಧ ಭಾಗ ಘಾಟಿಯ ಕೆಳಗೂ, ಇನ್ನರ್ಧ ಭಾಗ ಘಾಟಿಯ ಮೇಲೆ ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರ ಅಡಿ ಎತ್ತರಕ್ಕೂ ಹಬ್ಬಿತ್ತು. ಕರ್ವಾಲೋ ಆ ರೀತಿ ನಕ್ಷೆಯ ಮೇಲೆ ಅನ್ವೇಷಣೆ ನಡೆಸುತ್ತಿರುವುದು ನನಗೆ ಬೇಸರ ತರಿಸುತ್ತಿತ್ತು. ಕರ್ವಾಲೋರವರಿಗೆ ಅದನ್ನು ತಿಳಿಸಿದಾಗ, ವೈಜ್ಞಾನಿಕ ಅನ್ವೇಷಣೆ ಎಂದರೆ ನೀವು ಕೋವಿ ಹಿಡಿದು ಶಿಕಾರಿಗೆ ಹೋಗುತ್ತೀರಲ್ಲ ಹಾಗಲ್ಲ ಎಂದು ಖಂಡಾತುಂಡವಾಗಿ ಉತ್ತರ ಹೇಳಿದ್ದರು. ಮಂದಣ್ಣ ಅಡಿಗೆಗೆ ಮತ್ತು ಇತರ ಕೆಲಸಗಳಿಗೆ ಎಂದು ಪ್ಯಾರನನ್ನು ಕರೆದೊಯ್ಯೋಣ ಎಂದ. ನಾನು ಅವನ ಆ ಹಂಚಿಕೆಯನ್ನು ಸಾಧ್ಯವೇ ಇಲ್ಲೆಂದು ತಿರಸ್ಕರಿಸಿದೆ. ಏಕೆಂದರೆ ಪ್ಯಾರ ಹುಡುಗಾಟಿಕೆ ಮಂಗಾಟಗಳಲ್ಲಿ ಎತ್ತಿದ ಕೈ. ಆದ್ದರಿಂದ ಅವನು ಮಂದಣ್ಣನ ಜೊತೆ ಸೇರಿದರೆ ನಮ್ಮ ಅನ್ವೇಷಣೆಯ ಉದ್ದೇಶವನ್ನೇ ಸಂಪೂರ್ಣ ಹಾಳು ಮಾಡಿ ಹಾಕುತ್ತಿದ್ದ. ನನ್ನ ಜೀಪಿನ ಟಾಪನ್ನು ತೆಗೆದು ಕಾಡಿನಲ್ಲಿ ದುರ್ಗಮ ಜಾಗಗಳಲ್ಲಿ ಓಡಾಡಿಸಲು ಸಾಧ್ಯವಾಗುವಂತೆ ಪರಿವರ್ತಿಸಿದೆ. ಒಂದು ಹಾರೆಯನ್ನು, ಒಂದು ಸಬ್ಬಲ್ಲನ್ನು ತೆಗೆದುಕೊಳ್ಳಬೇಕೆಂದು ಯೋಚಿಸಿದೆ. ಮಂದಣ್ಣ ಒಬ್ಬ ನಿಷ್ಣಾತ ಮರ ಹತ್ತುವವನು ಬೇಕೆಂದು ಹೇಳಿದ. ಏಕೆಂದರೆ ಅವನು ತಿಳಿದಂತೆ ಆ ಹಾರುವ ಓತಿ ಮರ ಹತ್ತುವುದರಲ್ಲಿ ಅದ್ವಿತೀಯ ನೈಪುಣ್ಯ ತೋರುತ್ತಿತ್ತಂತೆ. ಕರ್ವಾಲೋ ಹೇಳಿದರು, ಕೇವಲ ಮಂಗನ ಥರ ಮರ ಹತ್ತಿದರೆ ಸಾಲದು, ನಮ್ಮ ವೈಜ್ಞಾನಿಕ ಅನ್ವೇಷಣೆಯನ್ನು ಅರಿತು ಸಹಕರಿಸುವವನಾಗಬೇಕು ಎಂದು. ನಾನು ಎಷ್ಟು ಯೋಚಿಸಿದರೂ ಅಂಥವನೊಬ್ಬ ನನಗೆ ಹೊಳೆಯಲಿಲ್ಲ. ಕೊನೆಗೆ ಮಂದಣ್ಣನೇ ಓರ್ವ ವ್ಯಕ್ತಿಯನ್ನು ಕರೆತಂದ. ಅವನ ಹೆಸರು ಬಿರಿಯಾನಿ ಕರಿಯಪ್ಪ ಎಂದಂತೆ. ಅವನ ಕೆಲಸ ಅಡಿಗೆ ಮಾಡುವುದು. ಮದುವೆ, ಮುಂಜಿ, ತಿಥಿ, ತೊಟ್ಟಿಲು ಶಾಸ್ತ್ರ ಇತ್ಯಾದಿಗಳಿಗೆಲ್ಲ ಎಲ್ಲೆಲ್ಲಿ ನಡೆಯುತ್ತವೆ ಪತ್ತೆ ಮಾಡಿ ಅಡುಗೆ ಕಾಂಟ್ರಾಕ್ಟ್ ವಹಿಸಿಕೊಂಡು ಅಡುಗೆ ಮಾಡುತ್ತಿದ್ದನಂತೆ. ಆತನಿಗೆ ನಮ್ಮ ಊರಿನ ದೊಡ್ಡ ದೊಡ್ಡವರೆಲ್ಲ ದಿವಂಗತರಾದ ದಿನಾಂಕ ಬಾಯಿಪಾಠವಾಗಿ ಹೋಗಿತ್ತು. ಅವನು ಎಲ್ಲ ಅಡುಗೆಗಳನ್ನು ಮಾಡಬಲ್ಲನಾದರೂ ಅವನ ಸ್ಪೆಷಾಲಿಟಿ ಅಂದರೆ ಬಿರಿಯಾನಿಯಂತೆ. ಅದಕ್ಕೆ ಅವನಿಗೆ ಬಿರಿಯಾನಿ ಕರಿಯ ಎಂದು ಅನ್ವರ್ಥನಾಮ ಬಂದಿತ್ತು. ಕರ್ರಗೆ ಕುಳ್ಳಗಿದ್ದ ಈತ ತನಗೆ ಮರ ಹತ್ತುವುದು, ಶಿಕಾರಿ ಮಾಡುವುದು, ಈಜುವುದು, ಹಕ್ಕಿ ಹಿಡಿಯುವುದು ಇತ್ಯಾದಿ ಸಕಲವೂ ಬರುತ್ತದೆ ಎಂದು ಹೇಳಿದ. ಅವನು ಮದುವೆ ಸೀಸನ್ ಮುಗಿದ ನಂತರ ಶಿಕಾರಿಯನ್ನೇ ಕಸುಬನ್ನಾಗಿ ಮಾಡಿಕೊಂಡಿರುತ್ತಾನೆಂದು ತನ್ನೊಡನೆ ಮಂದಣ್ಣ ಎಷ್ಟೋ ಸಾರಿ ದಿನಗಟ್ಟಲೆ ಕಾಡಿನಲ್ಲಿ ಕಳೆದಿದ್ದಾನೆಂದು ಹೇಳಿದ. ನಾನು ಪ್ರಭಾಕರನು ಬಿರ್ಯಾನಿ ಭಕ್ತರಾದುದರಿಂದ ಅವನ ಹೆಸರಿಗೆ ನಾವು ಶರಣಾಗಿ ಹೋದೆವು. ನಮ್ಮ ಅನ್ವೇಷಣೆಗೂ ಬಿರ್ಯಾನಿಗೂ ಯಾವುದೇ ಸಂಬಂಧವಿಲ್ಲದಿದ್ದರೂ ಬಿರ್ಯಾನಿ ಕರಿಯಪ್ಪ ನಮ್ಮೊಡನೆ ಬರಲು ಅಭ್ಯಂತರವೇನೂ ಇಲ್ಲವೆಂದು ಕರ್ವಾಲೋರಿಗೆ ಸ್ಪಷ್ಟಪಡಿಸಿದೆವು. ಕರಿಯಪ್ಪನ ಎರಡು ಕಾಲುಗಳು ಬಾಳೆಕಾಯಿಯಂತೆ ಕಮಾನವಾಗಿ ಬಾಗಿದ್ದವು. ಅದು ಹೇಗೆ ಈ ಕಮಾನು ಕಾಲುಗಳಲ್ಲಿ ಈತ ವೇಗವಾಗಿ ಮರ ಹತ್ತುತ್ತಾನೆ ಎಂದು ಮಂದಣ್ಣನನ್ನು ಕೇಳಿದ್ದಕ್ಕೆ ಅವನು, ಕರಿಯಪ್ಪ ಮರ ಹತ್ತಿಯೇ ಕಾಲುಗಳು ಕಮಾನಾಗಿ ಹೋದವೆಂದು ಹೇಳಿಬಿಟ್ಟ. ಕರ್ವಾಲೋ ಈ ಸಮಯದಲ್ಲಿ ಇನ್ನೂ ನಕ್ಷೆಗಳ ನಡುವೆ ಗುದ್ದಾಡುತ್ತಿದ್ದರು. ಹಾಸನದಿಂದ ಮಂಗಳೂರಿಗೆ ರೈಲು ಮಾರ್ಗ ಹಾಕಲು ಕಾಡೊಳಗೆಲ್ಲ ರಸ್ತೆಗಳನ್ನು ವ್ಯಾಪಕವಾಗಿ ಶಿರಾಡಿ ಘಾಟಿ ಬಳಿ ಮಾಡಿದ್ದರು. ಆ ದಾರಿಗಳಿಂದ ನಮ್ಮ ಅನ್ವೇಷಣೆಯನ್ನಾರಂಭಿಸಿ ಚಾರ್ಮುಡಿ ಬಳಿ ಬೆಂಕಿ ಕಡ್ಡಿ ಮರ ಸಾಗಿಸಲು ಮಾಡಿರುವ ಒಂದು ಸಣ್ಣ ಕಾಡುದಾರಿಗೆ ಸೇರಿ ಅಲ್ಲಿಂದ ಮುಂದುವರೆದು ಮಂಗಳೂರು ಬೆಂಗಳೂರು ಹೈವೇ ತಲುಪುವುದು ಎಂದು ಲೆಕ್ಕ ಹಾಕಿದ್ದರು. ಇಷ್ಟರೊಳಗೆ ಆ ಪ್ರಾಣಿಯ ಸಂದರ್ಶನ ನಮಗೆ ಆಗಿಯೇ ಆಗುತ್ತದೆಂದು ಅವರ ತೀರ್ಮಾನ. ಮಂದಣ್ಣ ಹೇಳಿದ, ಅದೆಲ್ಲ ಅನವಶ್ಯಕ, ಸುಮ್ಮನೆ ನನ್ನ ಹಿಂದೆ ಬನ್ನಿ, ನಾ ತೋರಿಸಿಕೊಡ್ತೀನೋ ಇಲ್ಲೋ ನೋಡಿ ಎಂದು. ಅವನು ಹೇಳುವ ದಾರಿಯಾದರೋ ನಾರ್ವೆಯಿಂದ ಹೊರಟು ಬೆಟ್ಟದ ಕಿಬ್ಬಿಯೊಳಗೆ ಚಾರ್ಮಡಿ ಕಡೆಗೆ ಬರುವ ದಾರಿಯಾಗಿತ್ತು. ಯಾವ ದಾರಿಯಾದರೇನು, ನೀನು ಖಂಡಿತ ತೋರಿಸುವ ಹಾಗಿದ್ದರೆ ನಡಿ ಎಂದೆವು. ಪ್ರಭಾಕರ ಎಲೆಕ್ಟ್ರಾನಿಕ್ ಫ್ಲ್ಯಾಶ್, ಒಂದು ಟೆಲಿಕ್ಯಾಮರಾ, ಒಂದು ಹದಿನಾರು ಎಂ ಎಂ ಮೂವಿ ಕ್ಯಾಮರಾ, ಅನೇಕ ಸೆಟ್ ಲೆನ್ಸ್ಗಳು, ಇನ್ನೂ ಏನೇನೋ ವಿಚಿತ್ರ ಹೆಸರಿನ ಉಪಕರಣಗಳು ಎಲ್ಲ ಒಟ್ಟು ಮಾಡುತ್ತಿದ್ದ. ನನಗೆ ಕರ್ವಾಲೋರ ಮತ್ತು ಪ್ರಭಾಕರನ ಸಿದ್ಧತೆಗಳೇ ಬೇಸರ ತರಿಸಿದ್ದವು. ನನಗೂ ಮಂದಣ್ಣನಿಗೂ ಇವರ ಪ್ರತಿಯೊಂದು ಸಿದ್ಧತೆಗಳೂ ಅನಗತ್ಯವಾಗಿ ಕಾಣುತ್ತಿದ್ದವು. ಏಕೆಂದರೆ ನಮಗೆ ಕಾಡುಗಳನ್ನು ಅಲೆದಲೆದು ಚೆನ್ನಾಗಿ ಅಭ್ಯಾಸವಿದ್ದುದರಿಂದ ಅಲ್ಲಿ ಉಂಟಾಗುವ ಸಮಸ್ಯೆಗಳನ್ನು ಏನು ಮಾಡಿದರೂ ಊಹಿಸಲು ಸಾಧ್ಯ ಎಂದು ನಂಬಿದ್ದೆವು. ನಾವು ಅನುಕೂಲಕ್ಕಾಗಿ ಮಾಡಿಕೊಂಡವೇ ಅನಾನುಕೂಲದ ಮೂಲಗಳಾಗಿ ಪರಿವರ್ತನೆಯಾಗಲು ಸಾಧ್ಯವಿತ್ತು. ಕರಿಯಪ್ಪನನ್ನು ಏನೇನು ತಯಾರಿ ಮಾಡಿಕೊಂಡಿದ್ದೀ ಎಂದು ಕೇಳಿದ್ದಕ್ಕೆ ಒಂದು ಕತ್ತಿ, ಒಂದು ಜೋಡು ನಳಿಗೆ ಕೇಪಿನ ಕೋವಿ ಎಂದ. ಅವನ ಕೋವಿಯನ್ನು ನೋಡಿದೆ. ಅದರ ಎಡಗಡೆಯ ನಳಿಗೆ ಒಡೆದು ಹೋಗಿತ್ತು. ಒಂದು ಬಲವಾದ ಹಂದಿ ಹೊಡೆಯಲು ಅದಕ್ಕೆ ತುಂಬ ಕೋವಿ ಮಸಿ ಹಾಕಿದ್ದನಂತೆ. ಹಂದಿ ಏನೋ ಬಂತು, ಇವನು ಹೊಡೆದ. ಆದರೆ ಮಸಿ ಆ ನಳಿಗೆಯ ಸಾಮರ್ಥ್ಯಕ್ಕಿಂತ ಮೀರಿದ್ದರಿಂದ ಆ ನಳಿಗೆಯೇ ಆಸ್ಫೋಟಗೊಂಡು ಕರಿಯಪ್ಪನ ಮೂಗಿನ ಬಳಿ ಕಣ್ಣಿನ ಕೆಳಗೆ ಅದರ ಉಕ್ಕಿನ ಚೂರೊಂದು ನಾಟಿಬಿಟ್ಟಿತ್ತಂತೆ. ಇಲ್ಲಿ ಮುಟ್ಟಿ ನೋಡಿ, ಈಗಲೂ ಗಟ್ಟಿಯಾಗಿ ಸಿಗ್ತದೆ ಎಂದು ಮೂಗಿನ ಪಕ್ಕವನ್ನು ಬೆರಳಿನಿಂದ ಒತ್ತಿ ತೋರಿಸಿದ. ನಾವೇನು ಅದನ್ನು ಒತ್ತಿ ನೋಡಲಿಲ್ಲ. ಈ ಮಧ್ಯೆ ಒಂದು ದಿನ ಕರ್ವಾಲೋ, ನೋಡಿ ನಮ್ಮ ಊಹೆ ತಪ್ಪಾಗಿದೆ ಎಂದರು. ಯಾಕೆ ಎಂದೆ. ಏನಿಲ್ಲ, ಅವತ್ತು ಮೌ ಮೌ ಬೀಗಳು ನಮ್ಮ ದೇಶದಲ್ಲಿ ಇಲ್ಲ ಎಂದಿದ್ದೆ. ಅದು ಸರಿಯಲ್ಲ, ನಮ್ಮಲ್ಲೂ ಇವೆ. ಆದರೆ ಖಾಕಿ ಬಟ್ಟೆ ಪೇಟ ಕಟ್ಟಿಕೊಂಡು ಪೊಲೀಸ್ ಅಂತ ಹೆಸರಿಟ್ಟುಕೊಂಡಿವೆ ಎಂದರು. ನನಗೆ ಸರಿಯಾಗಿ ಅರ್ಥವಾಗದೆ ಯಾಕೆ ಸರ್, ಏನಾಯಿತು ಎಂದೆ. ಕರ್ವಾಲೋ, ನೋಡಿ ಲಕ್ಷ್ಮಣ ಬಂದಿದ್ದ. ಒಬ್ಬ ಪೊಲೀಸ್ನೋನು, ಲಕ್ಷ್ಮಣ ನೋಡಿದಿರೋ ನಿಮ್ಮ ಕೇಸು ನಿಲ್ಲಲಿಲ್ಲವಲ್ಲ ಎಂದು ಹೇಳಿದ್ದಕ್ಕೆ ಹೇಳಿದನಂತೆ, ನಾವು ಈ ಕೇಸು ಹಾಕಿದ್ದು ಈ ಕಿಲಾಡಿ ನನ್ನ ಮಗನ ಹಿಂದೆ ಯಾರ್ಯಾರಿದ್ದಾರೆ ಪತ್ತೆ ಮಾಡೋದಕ್ಕೆ ಅಷ್ಟೆ. ಇನ್ನೊಂದು ಸಾರಿ ಅಷ್ಟು ಜನರನ್ನು ಎಳಿತೀವಿ ನೋಡಿ ಅಂತ. ಲಕ್ಷ್ಮಣ ಬಂದು, ನಿಮಗೆ ತಿಳಿದಿರಲಿ ಸರ್ ಈ ವಿಷಯ, ನಮ್ಮೂರು ಪೊಲೀಸ್ನವರು ಅಂದರೆ ಮಹಾ ಪೋಖರಿಗಳು ಅಂತ ಹೇಳಿ ಹೋದ ಎಂದರು. ನಾನು ಟಾಪಿಲ್ಲದ ಓಪನ್ ಜೀಪಿನಲ್ಲಿ ತಿರುಗುವುದನ್ನು ನೋಡಿ, ಓಹೋ ಇದೇನೋ ಬಂತಲ್ಲಪ್ಪ ಹೊಸ ಥರದ ಕಾಯಿಲೆ ಎಂದು ಅಂದುಕೊಂಡರು ಕೆಲವರು. ಸ್ಕೂಲು ಹುಡುಗರು ಓಹೋ ಸರ್ಕಸ್ಸು ಜೀಪು ಅಂತ ಚಪ್ಪಾಳೆ ತಟ್ಟುತ್ತಾ ಓಡಿ ಬಂದರು. ನನ್ನ ಹೆಂಡತಿ ಅದರ ಟಾಪನ್ನು ಪುನಃ ಪ್ರತಿಷ್ಠಾಪಿಸುವವರೆಗೂ ಅದರಲ್ಲಿ ಕೂರುವುದಿಲ್ಲೆಂದು ಪ್ರತಿಭಟಿಸಿದಳು. ಮೂಡಿಗೆರೆಯ ಮಾರ್ವಾಡಿಗಳು ಅವರ ಮದುವೆ ಮೆರವಣಿಗೆಗೆ ದಯಮಾಡಿ ಜೀಪನ್ನು ಬಾಡಿಗೆಗೆ ಕೊಡುತ್ತೀರಾ ಎಂದು ಗಂಟು ಬಿದ್ದರು. ಈ ಎಲ್ಲ ಕಿರಿಕಿರಿಗಳು ನನಗೆ ರೇಜಿಗೆ ಉಂಟು ಮಾಡಿದವು. ಆದರೆ ಕರ್ವಾಲೋ, ಪ್ರಭಾಕರ ಇಬ್ಬರು ಮೀಟರು, ನ್ಯಾವಿಗೇಟರು, ಕ್ರೋನಾಮೀಟರು, ದಿಕ್ಸೂಚಿ, ಅಲ್ಟಾಮೀಟರು ಇದರಲ್ಲೇ ತೊಳಲಾಡುತ್ತಾ ಕುಳಿತಿದ್ದರು. ಅವರು ಮನಸ್ಸಿನಲ್ಲಿ ನಾವು ತೆಪ್ಪದ ಮೇಲೆ ಸಪ್ತಸಾಗರ ದಾಟ ಹೊರಟಿದ್ದೇವೆಂದು ಭ್ರಮಿಸಿದ್ದರೋ ಏನೋ. ಆದರೆ ಈ ರೀತಿ ನಾಟಕೀಯವಾಗೇನೂ ನಮ್ಮ ಅನ್ವೇಷಣೆ ಆರಂಭವಾಗಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಂತೆ ಕರಿಯಪ್ಪ ತನ್ನ ಬೇಜವಾಬ್ದಾರಿತನದ ವಿಶ್ವರೂಪ ದರ್ಶನ ಮಾಡಿಸಿದ. ನಾರ್ವೆಯಿಂದ ಹೂವಣ್ಣ ಎಂಬವನೊಬ್ಬನನ್ನು ಕಳಿಸಿದ್ದ. ಅವನು ಏದುತ್ತಾ ಉದ್ವೇಗದಿಂದ ರಾತ್ರೋರಾತ್ರಿ ಮೂಡಿಗೆರೆಗೆ ನಡೆದು ಬಂದವನು, ಕರಿಯಪ್ಪ ನೀವು ಹೇಳುತ್ತಿದ್ದ ಪ್ರಾಣಿಯನ್ನು ಕಟ್ಟಿಹಾಕಿದ್ದಾನಂತೆ, ಕೂಡಲೇ ಬರಬೇಕಂತೆ ಎಂದು ಪ್ರಭಾಕರನ ಕೈಲಿ ಹೇಳಿದ. ನಮ್ಮ ಸಿದ್ಧತೆಗಳೆಲ್ಲ ಇದ್ದಕ್ಕಿದ್ದಂತೆ ಅರ್ಥಹೀನವಾಗಿ ಹೋಯಿತು. ನನ್ನ ಓಪನ್ ಜೀಪನ್ನು ತೆಗೆದುಕೊಂಡು ನಾನು, ಕರ್ವಾಲೋ, ಮಂದಣ್ಣ, ಪ್ರಭಾಕರ ಮತ್ತು ಕಿವಿ ಇಷ್ಟು ಜನರು ನಾರ್ವೆಗೆ ಧಾವಿಸಿದೆವು. ಮಂದಣ್ಣ ಹೇಳಿದ, ಕರಿಯಪ್ಪನಿಗೆ ಯಾವ ಪ್ರಾಣಿ ಹುಡುಕ್ತಿದ್ದೀವಿ ಅನ್ನೋದೇ ಸರಿಯಾಗಿ ಗೊತ್ತಿಲ್ಲ, ಅದು ಹೇಗೆ ಹಿಡಿದ?
ಯಾವುದೋ ಹಾವ್ರಾಣಿನೋ ಹಲ್ಲಿನೋ ಹಿಡಿದು ನಮಗೆ ಹೇಳಿ ಕಳಿಸಿದ್ದಾನೆ ಹಲ್ಕ ಮನುಷ್ಯ ಎಂದು ಅನುಮಾನ ವ್ಯಕ್ತಪಡಿಸಿದ. ಆದರೆ ಏನು ಮಾಡುವುದು, ನಮಗೂ ಮಂದಣ್ಣನ ಸಂಶಯಗಳೆಲ್ಲ ಇದ್ದರೂ ಅಕಸ್ಮಾತ್ ನಮ್ಮ ಹಾರುವ ಓತಿಯೇ ಆಗಿದ್ದರೆ ಅದು? ನಾರ್ವೆಗೆ ಹೋಗುತ್ತಿದ್ದಂತೆಯೇ ಕರಿಯಪ್ಪ ಎದುರುಗೊಂಡ. ನಾರ್ವೆಗೆ ಸಮೀಪದಲ್ಲಿ ಇದ್ದಿಲು ಸುಡುವ ಕೂಪೊಂದು ಇತ್ತು. ಅಲ್ಲಿಗೆ ಶಿಕಾರಿಗೆ ಅಂತ ಕರಿಯಪ್ಪ ಹೋಗಿದ್ದನಂತೆ. ಅಲ್ಲಿ ಇದ್ದಿಲು ಸುಡುವವ ಸೌದೆ ರಾಶಿಯಿಂದ ಸೌದೆಯನ್ನು ಕೂಪಿಗೆ ಸಾಗಿಸುತ್ತಿರಬೇಕಾದರೆ ಈ ಓತಿ ಸೌದೆ ರಾಶಿಯೊಳಗಿದ್ದುದು ಓಡತೊಡಗಿತ್ತಂತೆ. ಆತ ಶಿಕಾರಿಗೆ ಬಂದಿದ್ದ ಕರಿಯಪ್ಪನನ್ನು ಕೂಗಿ ಕರೆದನಂತೆ. ಆ ಪ್ರಾಣಿ ಅಲ್ಲೇ ಇದ್ದ ಬಿಲದೊಳಗೆ ನುಗ್ಗುವುದರಲ್ಲಿದ್ದಾಗ ಆ ಇದ್ದಿಲು ಸುಡುವವ ಮರ ಎಳೆಯುವ ಮಿಣಿ ಹಗ್ಗ ತೆಗೆದುಕೊಂಡು ಅದರ ತಲೆ ಬಿಲದೊಳಗಿರಬೇಕಾದರೆ ಅದರ ಸೊಂಟಕ್ಕೆ ಕಟ್ಟಿಬಿಟ್ಟನಂತೆ. ಹಗ್ಗ ಎಳೆದು ಅದನ್ನು ಈಚೆಗೆ ತೆಗೆಯೋದಕ್ಕೆ ಆಗಲ್ಲೇನೋ ಎಂದು ಕೇಳಿದೆ. ನಾನು ಬಾಳ ಪ್ರಯತ್ನ ಮಾಡಿದೆ, ಆಗಲಿಲ್ಲ ಎಂದ ಕರಿಯಪ್ಪ. ನೀನು ಅದೇನು ಪ್ರಾಣಿ ಅಂತ ನೋಡಿದೆಯಾ ಎಂದು ಮಂದಣ್ಣ ಕೇಳಿದ. ಎಲ್ಲಿಂದ ನೋಡಲಿ, ನಾನು ಹೋಗೋದ್ರೊಳಗೆ ಅದು ದೊಣೆ ಒಳಗೆ ಹೋಗಿ ಆಗಿತ್ತು ಎಂದ ಕರಿಯಪ್ಪ. ಹಾಗಿದ್ರೆ ಯಾವ ಪ್ರಾಣಿ ಅಂತ ನಿಂಗೆ ಹೇಗೆ ಗೊತ್ತೋ ಎಂದ ಪ್ರಭಾಕರ. ಹ್ಞೂ, ಅಲ್ಲಿದ್ದವ ಎಲ್ಲ ಹೇಳ್ತಾನಲ್ಲ, ಓತಿ ಕ್ಯಾತ್ನ ಹಂಗೆ ಇತ್ತು, ಹಾರ್ತಿತ್ತು ಅಂತ ಎಂದ. ಅವನಿಗೆ ನಾವು ಹುಡುಕುತ್ತಿರುವ ಪ್ರಾಣಿ ಯಾವುದೆಂದೂ ಗೊತ್ತಿರಲಿಲ್ಲ. ತಾನು ಕಟ್ಟಿ ಹಾಕಿರುವ ಪ್ರಾಣಿ ಯಾವುದೆಂದೂ ಗೊತ್ತಿರಲಿಲ್ಲ. ನನಗೆ ಅವನ ಬೇಜವಾಬ್ದಾರಿತನಕ್ಕೆ ಕೋಪ ಬಂತು. ಏ, ನಿನಗೇನು ಬುದ್ಧಿಗಿದ್ದಿ ಕೆಟ್ಟಿದೆಯೇನೋ ಕರಿಯಪ್ಪ? ನಮ್ಮ ಕೆಲಸ ಎಲ್ಲ ಬಿಟ್ಟು ಓಡಿ ಬಂದಿದ್ದೀವಿ ಅನ್ನೋದೇನಾದರೂ ನಿನಗೆ ಗೊತ್ತೇನೋ ಎಂದು ರೇಗಿದೆ. ಕರ್ವಾಲೋ, ಅವನ ಮೇಲೆ ಏಕೆ ರೇಗುತ್ತೀರಿ? ಅವನು ಏನೋ ಒಳ್ಳೆ ಉದ್ದೇಶದಿಂದಲೇ ಮಾಡಿದ್ದಾನೆ. ಇಷ್ಟಾದರೂ ಪ್ರಜ್ಞೆ ಇರೋರು ಎಷ್ಟು ಜನ ಇದ್ದಾರೆ ಹೇಳಿ? ನಾವೇ ನಮ್ಮ ಗಾಬರಿಯಲ್ಲಿ ಒಂದಕ್ಕೆರಡು ತಿಳಿದುಕೊಂಡಿದ್ದೇವಷ್ಟೇ ಎಂದರು. ಇಲ್ಲಿಗೆ ನನ್ನ ಇವತ್ತಿನ ಓದು ನಿಲ್ಲಿಸಿರ್ತೀನಿ. ಕರಿಯಪ್ಪನಿಗೆ ಸಿಕ್ಕಿರುವ ಪ್ರಾಣಿ ಯಾವುದು? ಇವರು ಹುಡುಕುತ್ತಿರುವ ಹಾರುವ ಓತಿಯೇ ಅದು? ನೋಡುವ ಮುಂದಿನ ಭಾಗದಲ್ಲಿ.